ನೋಡಿ, ನಿಮಗೇನೇ ಸಹಾಯ ಬೇಕಿದ್ದರೂ ಸಂಕೋಚವಿಲ್ಲದೆ ಧಾರಾಳವಾಗಿ ಕೇಳಿ. ಹ್ಮ್.
ಅಯ್ಯೋ ಮಹಾರಾಜ್ರೆ, ನಾವು ಕೇಳ್ದೇನೆ ನೀವು ಇಷ್ಟೆಲ್ಲ ಕೊಟ್ಟಿದ್ದೀರಾ, ಮತ್ತೆ ನಿಮ್ಮ ಹತ್ರ ಕೇಳೋಕ್ ಏನೂ ಇಲ್ಲ.
ಹೌದು ಮಹಾರಾಜ್ರೆ, ಇಷ್ಟೆಲ್ಲ ವ್ಯವಸ್ಥೆ ಅರಮನೆ ಕಡೆಯಿಂದಾನೇ ಆಗಿರೋದು. ನಾವಿವತ್ತು ಮಾಡ್ತಿರೋ ಊಟನೂ ನೀವು ಕೊಟ್ಟ ಭಿಕ್ಷೆಯಿಂದಾನೆ. ಇದಕ್ಕಿಂತ ಜಾಸ್ತಿ ನಾವು ನಿರೀಕ್ಷೆ ಮಾಡಿದ್ರೆ ನಾವು ಸ್ವಾರ್ಥಿಗಳಾಗ್ಬಿಡ್ತೀವಿ.
ಇದು ಭಿಕ್ಷೆ ಅಲ್ಲ, ಉಡುಗೊರೆ. ಎಲ್ಲಮ್ಮನ ಮದುವೆಗೆ ನಾವು ನೀಡಲೇಬೇಕಾದದ್ದು. ಏಕೆಂದರೆ ಇವಳಿಂದ ನಮಗೆ ಬೆಲೆ ಕಟ್ಟಲಾಗದಷ್ಟು ಉಪಕಾರವಾಗಿದೆ. ನಾವಿರುವವರೆಗೂ ಎಲ್ಲಮ್ಮನನ್ನು ನೆನೆಯುತ್ತಲೇ ಇರಬೇಕು.
ಮಾತೆ,
ರೇಣುಕೆ, ಶುಭವಾಗಲಿ ಕಂದ. ಹೇಳು.
ಮಾತೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಿಮ್ಮನ್ನು ಮಾತನಾಡಿಸುವ ಅವಕಾಶವೇ ಸಿಗಲಿಲ್ಲ.
ನೀನು ನಿನ್ನ ಗೆಳತಿಯ ಮದುವೆಯಲ್ಲಿ ಎಷ್ಟು ತಲ್ಲೀನಳಾಗಿರುವೆ ಎಂದು ನನಗೆ ತಿಳಿದಿದೆ. ನೀನು ಸೌಖ್ಯದಿಂದಿರುವೆಯ ರೇಣುಕೆ?
ಹಾ, ನಾನು ಸೌಖ್ಯ. ನೀವೆಲ್ಲರೂ ಕ್ಷೇಮವೇ?
ಹಾ, ನಾವು ಕ್ಷೇಮ.
ಹಾ, ಅಂದ ಹಾಗೆ ಕೇಳಲು ಮರೆತು ಬಿಟ್ಟೆ, ಜಮದಗ್ನಿ ಅವರು ಕಲಿಕೆಗಾಗಿ ಹೋಗಿದ್ದಾರಲ್ಲವೇ? ಅವರು ಎಂದು ಮರಳಿ ಬರ್ತಾರೆ?
ಅದು ರೇಣುಕೆ, ಆ
ಮಾತೆ,
ಅವನಾಗಲೇ ಬಂದಿದ್ದಾನೆ ರೇಣುಕೆ.
ಏನು, ಜಮದಗ್ನಿ ಅವರು ಬಂದಿದ್ದಾರೆಯೇ?
ಹೌದು, ಬರುವುದು ಬಂದಾಗಿದೆ. ಆದರೆ ಅವನ ಕಲಿಕೆ ಮಾತ್ರ ನಡೆದಿಲ್ಲ ಅಷ್ಟೇ. ಜಮದಗ್ನಿಯನ್ನು ಸಾಹಸಿ ಪರಾಕ್ರಮಿ ಎನ್ನುವ ಕಲ್ಪನೆ ನಿನ್ನಲ್ಲಿ ಇತ್ತೋ ಏನೋ. ಆದರೆ ಅವನು ನೀನು ಅಂದುಕೊಂಡಷ್ಟು ಏಕಾಗ್ರತೆ ಉಳ್ಳವನೋ ಶಕ್ತಿ ಉಳ್ಳವನೋ ಅಲ್ಲ. ಭೃಗು ಮಹರ್ಷಿಗಳ ಆಶ್ರಮದಲ್ಲಿ ಇರಲಾರದೆ ಮೊನ್ನೆಯಷ್ಟೇ ಬಂದಿದ್ದಾನೆ. ಬಹುಶಃ ನಿನಗೆ ಮುಖ ತೋರಿಸಲು ಆಗಲಿಲ್ಲವೇನೋ. ಈ ಮಂಗಳಕರವಾದ ಕಾರ್ಯದಲ್ಲಿ ಸುಮ್ಮನೆ ಅವನ ಮಾತೇಕೆ? ನಾವಿನ್ನು ಬರುತ್ತೇವಮ್ಮ. ಸತ್ಯವತಿ.
ಜಮದಗ್ನಿ ಮರಳಿ ಬಂದರೂ ನನಗೇಕೆ ಸಿಗಲಿಲ್ಲ? ಅವನ ಕಲಿಕೆ ಏಕೆ ನಡೆಯಲಿಲ್ಲ? ಇಂದು ಇಲ್ಲಿಗೇಕೆ ಅವನು ಬರಲಿಲ್ಲ?
Udho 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 Renuka Yellamma Shri Renuka Yellamma.